ಅವರ ಪೂರ್ವಜರು ಸಂಸ್ಥಾನ ಆಳಿದ ದೊರೆಗಳು, ದರ್ಬಾರಿನಲ್ಲಿ ಕಾರುಬಾರು ಮಾಡಿದವರು. ಆದರೆ ಕಾಲಗಳು ಉರುಳಿದಂತೆ ಎಲ್ಲವನ್ನ ಕಳೆದುಕೊಂಡು ಸಾಮಾನ್ಯರಂತೆ ಬದುಕುತ್ತಿದ್ದಾರೆ. ಅವರೇ ವೀರರಾಣಿ ಬೆಳವಾಡಿ ಮಲ್ಲಮ್ಮಾಜಿ ವಂಶಜರು. ಆಳುವ ಸರ್ಕಾರಗಳು ಕನಿಷ್ಠ ಪಕ್ಷ ಇವರನ್ನ ಗುರುತಿಸಿ ಗೌರವಿಸುವ ಕೆಲಸವನ್ನ ಮಾಡಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ಈ ಸಮರ ಸಿಂಹಿಣಿ ವಂಶಜರು ಹೇಗಿದ್ದಾರೆ ಗೊತ್ತಾ? ಈ ಕುರಿತ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ನಿಮ್ಮ ಲೋಕಲ್ ಏಟೀನ್ನಲ್ಲಿ. ಹೌದು, ಬೆಳವಾಡಿ ಸಂಸ್ಥಾನದ ಮೂವತ್ತೊಂದನೇ ಅರಸ ವೀರ ಬೊಮ್ಮಪ್ಪ ನಾಯಕ ದೇಸಾಯಿ ಅವರು ಅಲ್ಲಿಯೇ ಸಮೀಪದ ಮುಳಕೂರು ಸಂಸ್ಥಾನಕ್ಕೆ ಬಂದು ನೆಲೆಸುತ್ತಾರೆ. ಆ ಬೊಮ್ಮಪ್ಪ ನಾಯಕ ಅವರ ಕರುಳ ಬಳ್ಳಿಗಳು ಇಂದಿನ ಬೈಲಹೊಂಗಲ ತಾಲೂಕಿನ ನಾಯನಗರದ ಹಿರೇಮುಳಕೂರು ಗ್ರಾಮದಲ್ಲಿ ವಾಸವಾಗಿದ್ದಾರೆ. ಮಲಪ್ರಭಾ ನದಿಯಲ್ಲಿ ಅವರ ಬಹಳಷ್ಟು ಜಮೀನು ಮುಳುಗಡೆಯಾಗಿದ್ದು, ಉಳಿದ ಜಮೀನಿನಲ್ಲಿ ಉಳುಮೆ ಮಾಡಿಕೊಂಡು ಸಾಮಾನ್ಯ ಜನರಂತೆ ಬದುಕಿನ ಬಂಡಿ ಸಾಗಿಸುತ್ತಿದ್ದಾರೆ. ವಾಡೆ, ಅರಮನೆ ಎಲ್ಲ ಮಲಪ್ರಭೆ ಆಹುತಿ ಪಡೆದಿದ್ದು ಸಣ್ಣ ಸಣ್ಣ ಮನೆಗಳಲ್ಲಿ ವಾಸವಾಗಿದ್ದಾರೆ. ನಮ್ಮ ಮನೆಯಲ್ಲಿ ಇಂದು ಬಡತನ ಇರಬಹುದು, ಆದರೆ ರಾಣಿ ಮಲ್ಲಮ್ಮನ ವಂಶಜರು ಎನಿಸಿಕೊಳ್ಳಲು ನಮಗೆ ತುಂಬಾ ಹೆಮ್ಮೆ ಇದೆ. ಸರ್ಕಾರ ನಮ್ಮನ್ನ ಗುರುತಿಸಿ ಈಗ ನಡೆಯುತ್ತಿರುವ ಬೆಳವಾಡಿ ಉತ್ಸವಕ್ಕೆ ಆಹ್ವಾನಿಸಬೇಕಿತ್ತು ಎಂದು ಅವರು ಬೇಸರ ಹೊರಹಾಕಿದ್ದಾರೆ. ನಾವು ಬೆಳವಾಡಿ ಸಂಸ್ಥಾನದ ನಿಜವಾದ ವಂಶಜರು. ಹಿರೇಮುಳಕೂರಿಗೆ ಬಂದು ನೆಲೆಸುವ ರಾಜ ಬೊಮ್ಮಪ್ಪ ನಾಯಕ ದೇಸಾಯಿಯವರಿಂದ ನಮ್ಮ ಮನೆತನ ಮುಂದುವರೆದಿದೆ. ನಮಗೆ ಸಂಬಂಧಿಸಿದ ಜಾಗದಲ್ಲೇ ಮಲ್ಲಮ್ಮನವರ ಸಮಾಧಿ ಇದೆ. ಈಗ ಸದ್ಯಕ್ಕೆ ಅದು ಮುಳುಗಡೆಯಾಗಿದೆ. ನೀರು ಕಡಿಮೆಯಾದಾಗ ನಾವು ಪೂಜೆ ಮಾಡಿ ಬರುತ್ತೇವೆ. ಅಲ್ಲಿಯೇ ವೀರಭದ್ರೇಶ್ವರ ದೇವಸ್ಥಾನವೂ ಇದೆ. ಇನ್ನು ನಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಮಲ್ಲಮ್ಮ, ಗಂಡು ಮಕ್ಕಳಿಗೆ ಮಲ್ಲಿಕಾರ್ಜುನ ಅಂತ ಹೆಸರಿಟ್ಟುಕೊಂಡು ಬಂದಿದ್ದೇವೆ ಎಂದು ಸ್ವತಃ ಮಡಿವಾಳಪ್ಪ ದೇಸಾಯಿ ಹೇಳುತ್ತಾರೆ. ಬೆಳವಾಡಿ ಸಂಸ್ಥಾನದ ನೇರ ಸಂಬಂಧಿಕರಾದ ದೇಸಾಯಿ ಅವರು ಜನಸಾಮಾನ್ಯರಂತೆ ಜೀವನ ನಡೆಸುತ್ತಿದ್ದಾರೆ. ಇಂದು ಬೆಳವಾಡಿಯಲ್ಲಿ ಉತ್ಸವ ನಡೆಯಲು ಇವರೇ ಕಾರಣೀಭೂತರಾಗಿದ್ದಾರೆ. ಆದರೆ ಅವರನ್ನೇ ಉತ್ಸವಕ್ಕೆ ಜಿಲ್ಲಾಡಳಿತ ಆಹ್ವಾನಿಸದೇ ಇರುವುದು ಅತ್ಯಂತ ಖೇದಕರ ಸಂಗತಿ. ಅದೇ ರೀತಿ ಸರ್ಕಾರ ಈವರೆಗೂ ಅವರನ್ನ ಗುರುತಿಸಿ ಗೌರವಿಸಿಲ್ಲ. ಇನ್ಮುಂದೆ ಆದರೂ ಸರ್ಕಾರ ಎಚ್ಚೆತ್ತುಕೊಂಡು ಅವರಿಗೆ ವಿಶೇಷ ಸೌಲಭ್ಯಗಳನ್ನು ಒದಗಿಸುವ ಕೆಲಸ ಮಾಡಲಿ ಅನ್ನೋದೇ ನಮ್ಮ ಆಶಯ.